ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚಿತವಾಗಿ ಬ್ರಿಟಿಷರ ಬಹುರಾಷ್ಟ್ರೀಯ ಕಂಪನಿಗಳು ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದು ಇಡೀ ದೇಶ ಸಂಪತ್ತನ್ನು ನಾಶಗೊಳಿಸುವ ಮುಖಾಂತರ ದೇಶದ ಉದ್ಯಮಿಗಳನ್ನು ಕೂಡ ಹಾಳುಗೆಡವುದನ್ನು ಗಮನಿಸಿಕೊಂಡು ಇವತ್ತು ಆಗಸ್ಟ್ ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಕರೆ ಕೊಡ್ತಾರೆ. ಈಸ್ಟ್ ಇಂಡಿಯಾ ಕಂಪನಿ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಕರೆನ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ದಾಳಿ ಹೋರಾಟಕ್ಕೆ ಕರೆದಾಗ ಇಡೀ ದೇಶವೇ ಒಂದು ಜ ಭ್ರಮಣತೆಯಿಂದ ಹೊರಗೆ ಬಂದು ಜಾಗೃತವಾಗಿ ಇಡೀ ದೇಶಾದ್ಯಂತ ಚಳವಳಿ ಕಟ್ಟಿ ಬ್ರಿಟಿಷ್ ಕಂಪನಿಗಳು ಹೊರಗುವಂಥ ಒಂದು ವ್ಯವಸ್ಥಿತವನ್ನು ಮಹಾತ್ಮ ಗಾಂಧೀಜಿಯವರು ಮಾಡಿದರು. ಆ ಮಾದರಿ ಒಳಗೆ ಇವತ್ತು ದೇಶದ ಒಂದು ನೂರ ಮೂವತ್ತೆಂಟು ಕೋಟಿ ಜನಸಂಖ್ಯೆಯ ಬಹು ಆಸ್ತಿಯ ಪಾಲು ಕೇವಲ ಒಂದು ಪರ್ಸೆಂಟ್ ಉದ್ಯಮಿಗಳ ಪಾಲಾಗಿದೆ. ಇವತ್ತು ಅದಾನಿ ಅನ್ನುವಂಥ ಕಂಪ್ನಿಯ ಆಸ್ತಿ ಇವತ್ತು ಎರಡು ಸಾವಿರ ಹದಿಮೂರರಲ್ಲಿ ಇದ್ದಂಥ ಇಪ್ಪತ್ತೈದು ಸಾವಿರ ಕೋಟಿ ಆಸ್ತಿ ಹಾನಿ ಇವತ್ತು ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏಳು ಲಕ್ಷ ಒಂದು ಲಕ್ಷ ಐವತ್ತೆರಡು ಸಾವಿರ ಏಳು ಲಕ್ಷ ಕೋಟಿ ಆಸ್ತಿ ಏರಿಸ್ತಾರಪ್ಪ ಅಂತಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ದೇಶದಲ್ಲಿ ಬಡವರು ಬಡವರಾಗೆ ಉಳಿತಿದ್ದಾರೆ, ಶ್ರೀಮಂತ ಶ್ರೀಮಂತಾಗೆ ಉಳಿತಾರೆ. ಇವತ್ತು ರೈತರಿಗೆ, ಕಾರ್ಮಿಕರಿಗೆ ಬದುಕಲಿಕ್ಕೆ ಅವ್ರಿಗೆ ಹಕ್ಕ ಇಲ್ಲ ಅನ್ನುವಂಥ ಒಂದು ಕಾರ್ಮಿಕ ಕಾನೂನುಗಳನ್ನು ಕೇಂದ್ರ ಸರ್ಕಾರ ತರ್ತಾ ಇದೆ. ಅದಕ್ಕಾಗಿ ಇವತ್ತು ನಾವು ಕರೆ ಕೊಡ್ತಾ ಇದ್ದೀವಿ, ಬಹುರಾಷ್ಟ್ರೀಯ ಕಂಪನಿಗಳು ದೇಶ ಬಿಟ್ಟು ತೊಲಗಿ, ಎಮ್ ಎನ್ ಸಿ ಕಂಪ್.